Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, Karnataka ದ ರಾಜಕೀಯದಲ್ಲಿ ಒಂದಷ್ಟು ಬೇರೆ ಬೇರೆ ರೀತಿಯ ಬದಲಾವಣೆಗಳಾಗುವ ಸಾಧ್ಯತೆಗಳು ಬಹಳ ದಟ್ಟವಾಗ್ತಾ ಇದೆ. ಯಾಕಂತ ಹೇಳಿದ್ರೆ BJP, Congress ಹಾಗೆ ಜೆ ಡಿ ಎಸ್ ಈ ಮೂರು ಪಕ್ಷಗಳಲ್ಲಿ ಏನಂತ ಹೇಳಿದ್ರೆ ನಾಯಕತ್ವದ ಬದಲಾವಣೆಯ ಕೂಗುಗಳು ಕೇಳಿ ಬರ್ತಾ ಇದೆ. Congress ನಲ್ಲಿ ನೋಡೋದಾದ್ರೆ ಏನಂತ ಹೇಳಿದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರ ಹುದ್ದೆ ಬದಲಾವಣೆ ಆಗಬೇಕು, ಹಾಗೆ ಸಿ ಎಂ ಸ್ಥಾನ ಬೇರೆಯವರಿಗೆ ಸಿಗಬೇಕು, ನನಗೆ ಸಿಗಬೇಕು, ನಾನು ಈ ರೇಸ್ನಲ್ಲಿದ್ದೀನಿ ಅನ್ನುವಂತಹ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು BJP ಗೆ ಬರೋದಾದ್ರೆ ಅಲ್ಲಿ ಕೇಳಿ ಬರ್ತಾ ಇರುವ ಕೂಗು ಏನು ಅಂತ ಅಂದ್ರೆ ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ವಿಜಯೇಂದ್ರ ಅವರನ್ನ ಇಳಿಸ್ಬೇಕು ಅಂತ ಹೇಳಿ. ಹೀಗಂತ ಹೇಳ್ತಾ ಇರುವಂಥದ್ದು ಯತ್ನಾಳ್ ಅವರ ಬಣ. ಹೌದು, ಯತ್ನಾಳ್ ಅವರ ಒಂದು ಬಣ ಈ ರೀತಿಯಾದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯತ್ನಾಳ್ ಅವರು ಬಣ ಹೇಳಿದಂತೆ ಆಗುತ್ತಾ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಮೂಡಿ ಬರ್ತಾ ಇತ್ತು. ಯಾಕಂತ ಹೇಳಿದ್ರೆ ಯತ್ನಾಳ್ ಆ್ಯಂಡ್ ಟೀಮ್ ಅನೇಕ ಸರಿ ಹೈಕಮಾಂಡನ್ನು ಭೇಟಿಯಾಗುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗೆ ಜೆ ಡಿ ಎಸ್ನ ನಾಯಕ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿ ನೀವು ಮಧ್ಯಸ್ಥಿಕೆಯನ್ನು ವಹಿಸಬೇಕು, ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೀವು ತಿಳಿಸ್ಬೇಕು ಹೈಕಮಾಂಡ್ ನಾಯಕರಿಗೆ, ಅಂದರೆ ಅಮಿತ್ ಶಾ ಆಗಿರ್ಬೋದು, ಮೋದಿ ಆಗಿರ್ಬೋದು, ಇವರಿಗೆ ನೀವು ತಿಳಿಸ್ಬೇಕು, ಇದಕ್ಕೆ ನೀವು ಮಧ್ಯಸ್ಥಿಕೆಯನ್ನು ವಹಿಸಿ ಅಂತ ಹೇಳಿ ಕೇಳ್ಕೊಂಡಿದ್ರು. ಆದರೆ ಆ ಒಂದು ವಿಚಾರದ ಕುರಿತು ಸದ್ಯಕ್ಕೆ ಬೆಳವಣಿಗೆ ನಡೆದಿರುವ ರೀತಿ ಏನು ಕಾಣಿಸ್ತಾ ಇಲ್ಲ. ಆದರೆ ಈಗೊಂದು ದೊಡ್ಡ ಬೆಳವಣಿಗೆ ಆಗುವ ಲಕ್ಷಣ ಕಾಣಿಸ್ತಾ ಇದೆ. ಏನು ಅಂತ ಅಂದರೆ BJP ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಯತ್ನಾಳ್ ಸ್ಪರ್ಧೆ ಮಾಡುವಂಥದ್ದು ಬಹುತೇಕ ಖಚಿತ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು Ramesh Jaraki holi ಅವರು ಕೂಡ ಈ ಸಂದರ್ಭದಲ್ಲಿ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ನಾವು ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಲಿಕ್ಕೆ ಹೋರಾಡಿದ್ದು ನಿಜ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಇವ್ರು ಏನೇ ಹೇಳ್ತಾ ಇದ್ರು, ಯಾರೇ ಸ್ಪರ್ಧೆ ಮಾಡಿದ್ರು, BY Vijayendra ಅವರು ಮಾತ್ರ ವರಿಷ್ಠರು ಅಥವಾ ಹೈಕಮಾಂಡ್ ನನ್ನನ್ನೇ BJP ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುತ್ತೆ ಹೀಗಂತ ಬಹಳ ಗಟ್ಟಿಯಾದ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಏನಾಗ್ತಾ ಇದೆ BJP ಯಲ್ಲಿ ನೋಡೋಣ. ಸ್ನೇಹಿತರೆ, BJP ಯಲ್ಲಿ ಪ್ರಸ್ತುತ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ BY Vijayendra ನಾಯಕತ್ವದ ವಿರುದ್ಧ, ಅವರೊಂದು ಲೀಡರ್ಶಿಪ್ ವಿರುದ್ಧ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣದ ನಾಯಕರು ಸಿಡಿದೆದ್ದಿದ್ದಾರೆ. ಈಗ ನೇರ ನೇರ ಸ್ಪರ್ಧೆಗೆ ಇಳಿದಿದ್ದು ಅವರಿಗೆ ನೇರವಾಗಿ ಟಕ್ಕರ್ ಕೊಡ್ಲಿಕ್ಕೆ ಯತ್ನಾಳ್ ಟೀಮ್ ಸಜ್ಜಾಗುವಂತೆ ಕಾಣ್ತಾ ಇದೆ. ಮುಂಬರುವಂತಹ ರಾಜ್ಯಾಧ್ಯಕ್ಷ ಹುದ್ದೆಯ ಚುನಾವಣೆಗೆ ಯತ್ನಾಳ್ ಅವರನ್ನೇ ಅಭ್ಯರ್ಥಿಯಾಗಿಸುವ ಬಗ್ಗೆ ಬಹಳ ತೀವ್ರ ರೀತಿಯಾದ ಚರ್ಚೆ ನಡೀತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಬಗ್ಗೆ ಯತ್ನಾಳ್ ಬಣದಲ್ಲಿ ಬಿರುಸಿನ ಚಟುವಟಿಕೆ ನಡೆದಿದ್ದು, ಯತ್ನಾಳ್ ಅವರ ಟೀಮ್ನಲ್ಲಿ ಒಂದು ರೀತಿಯಲ್ಲಿ ಏನು ಹೇಳ್ತಾರೆ, ಬಹಳ ಬೇಗದ ದೊಡ್ಡ ದೊಡ್ಡ ಬೆಳವಣಿಗೆಗಳು ನಡೀತಾ ಇದ್ದು, ಯಾವುದೇ ಕಾರಣಕ್ಕೂ ಕೂಡ ವಿಜಯೇಂದ್ರ ಅವರ ಮುಂದಿನ ಒಂದು ನಡೆ ಇದೆಯಲ್ವಾ, ಅಥವಾ ಮುಂದಿನ ಅವರ ಒಂದು ಅಧಿಕಾರದ ಅವಧಿ ಇದೆಯಲ್ವಾ, ಅದು ಸುಗಮವಾಗಿ ಇರಬಾರ್ದು, ಅದು ಚೆನ್ನಾಗಿ ನಡಿಬಾರ್ದು, ಸ್ಮೂತ್ ಆಗಿ ವರ್ಕ್ ಆಗಬಾರ್ದು, ಅದಕ್ಕಾಗಿ ನಾವು ಏನು ಬೇಕಾದರೂ ಮಾಡಕ್ಕೆ ಸಿದ್ಧ ಅನ್ನೋ ರೀತಿಯಲ್ಲಿ ಯತ್ನಾಳ್ ಬಣದ ನಾಯಕರು ಆಡ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆಯ ಚುನಾವಣೆ ಅಥವಾ ಎಲೆಕ್ಷನ್ ಅಂತ ಅಂದ್ರೆ ಅದು ಬೇರೆ ಸಾಮಾನ್ಯ ಚುನಾವಣೆಗಳಂತೆ ಅಲ್ದಿದ್ರೂ ಕೂಡ ಒಂದ್ ರೀತಿಯಲ್ಲಿ ಸುದ್ದಿ ಮಾಡುತ್ತೆ ಅದು. ಅಂದ್ರೆ ರಾಜ್ಯಾಧ್ಯಕ್ಷರ ಒಂದು ಪಕ್ಷದ ರಾಜ್ಯಾಧ್ಯಕ್ಷರ ಹುದ್ದೆ ಅಂತ ಅಂದ್ರೆ ಅದು ಸಣ್ಣ ಮಟ್ಟಿಗೆ ಸುದ್ದಿ ಖಂಡಿತ ಮಾಡುತ್ತೆ. ಪರೋಕ್ಷವಾಗಿ ಮತದಾನದಂತೆ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಒಬ್ರಿಗಿಂತ ಹೆಚ್ಚು ಮಂದಿ ಪ್ರಬಲ ಆಕಾಂಕ್ಷೆ ವ್ಯಕ್ತಪಡಿಸಿದಲ್ಲಿ, ಅಂದ್ರೆ ನನಗೆ ಅಂದ್ರೆ ಒಬ್ರಿಗಿಂತ ಹೆಚ್ಚಿನ ಜನರಿಗೆ ನಾನು ರಾಜ್ಯಾಧ್ಯಕ್ಷನಾಗಬೇಕು ಅನ್ನುವಂತಹ ಆಸೆಯನ್ನು ವ್ಯಕ್ತಪಡಿಸಿದ್ರೆ ಅಥವಾ ಪ್ರತಿಸ್ಪರ್ಧಿಗಳು ಇದ್ರೆ, ಆಗ ರಾಜ್ಯ ಪದಾಧಿಕಾರಿಗಳು, ರಾಜ್ಯ ಪರಿಷತ್ ಸದಸ್ಯರು ಹಾಗೂ ಶಾಸಕರ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಬೇಕಾಗ್ತದೆ. ಈ ಹಿಂದೆ ಏನಾಗಿತ್ತು ಅಂತಂದ್ರೆ ಅನಂತ್ ಕುಮಾರ್, ಕೆ ಎಸ್ ಈಶ್ವರಪ್ಪ, ಬಸವರಾಜ್ ಪಾಟೀಲ್ ಸೇಡಂ ಅವರು ರಾಜ್ಯಾಧ್ಯಕ್ಷರಾಗುವ ವೇಳೆ ಒಬ್ರಿಗಿಂತ ಹೆಚ್ಚು ಮಂದಿ ಆಕಾಂಕ್ಷಿಗಳಿದ್ರು. ಅನಂತ್ ಕುಮಾರ್ ಅವರಿಗೆ ಯಡಿಯೂರಪ್ಪ, ಈಶ್ವರಪ್ಪ ಅವರಿಗೆ ರಾಮಚಂದ್ರ ಗೌಡ್ರು, ಸೇಡಂ ಅವರಿಗೆ ಡಾಕ್ಟರ್ ಎಂ ಆರ್ ತಂಗ ಅವರು ಪ್ರತಿಸ್ಪರ್ಧಿಗಳಾಗಿದ್ರು. ಆಗ ಪಕ್ಷದ ಚುನಾವಣಾ ವೀಕ್ಷಕರಾಗಿ ಆಗಮಿಸಿದಂತಹ ಕೇಂದ್ರದ ನಾಯಕರು ರಾಜ್ಯ ಘಟಕದ ಅಭಿಪ್ರಾಯವನ್ನ ಸಂಗ್ರಹ ಮಾಡಿ ತೀರ್ಮಾನವನ್ನ ಮಾಡಿದ್ರು. ಕೇಂದ್ರದ ನಾಯಕರು ಚುನಾವಣಾ ವೀಕ್ಷಕರಾಗಿ ಬಂದ್ರು, ಇಲ್ಲಿ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ ಯಾರು ರಾಜ್ಯಾಧ್ಯಕ್ಷರಾಗಬೇಕು ಅನ್ನೋದನ್ನ ತೀರ್ಮಾನ ಮಾಡಿದ್ರು. ಆದ್ರೆ ಈಗಲೂ ಹಾಗೆ ಆಗುತ್ತಾ ಅಂತ ನಿಮಗೆ ಪ್ರಶ್ನೆ ಮೂಡಬಹುದು. ಹೌದು, ಈಗಲೂ ಕೂಡ ಅದೇ ರೀತಿ ಅಭಿಪ್ರಾಯ ಸಂಗ್ರಹವಾಗುತ್ತೆ ಅನ್ನುವಂತಹ ಉದ್ದೇಶವನ್ನ ಯತ್ನಾಳ್ ಬಣದ ನಾಯಕರು ಹೊಂದಿದ್ದು, ವಿಜಯೇಂದ್ರ ಅವರಿಗೆ ನಾನು ಪ್ರತಿಸ್ಪರ್ಧಿಯಾಗಿ ನಿಲ್ಬೇಕು ಅಂತ ಹೇಳಿ ಯತ್ನಾಳ್ ಅವರು ರೆಡಿಯಾಗ್ತಾ ಇರುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗೆ ಯತ್ನಾಳ್ ಅವರ ಹೆಸರನ್ನೇ ಸೂಚಿಸಲಿಕ್ಕೆ ಪ್ರಯತ್ನ ಕೂಡ ನಡೀತಾ ಇದೆ. ಅಂದ್ರೆ BY Vijayendra ಅವರ ವಿರುದ್ಧ ಯಾವ ಬಣ ಇದೆಯಲ್ವಾ, ಅವರು ಆ ರೀತಿಯಾದಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ರಾಜ್ಯ BJP ಚುನಾವಣೆಗೆ ಈಗಾಗಲೇ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಸಂಚಾಲಕರನ್ನಾಗಿ ನೇಮಿಸಲಾಗಿದೆ. ರಾಜ್ಯದಲ್ಲಿ ಈಗ ಸಂಘಟನಾ ಪರ್ವ ನಡೆದಿದ್ದು, ಕೆಳ ಹಂತದಲ್ಲಿ ಚುನಾವಣಾ ಪ್ರಕ್ರಿಯೆ ಮುಗಿದ ನಂತರದಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆಯ ಆಯ್ಕೆ ಪ್ರಕ್ರಿಯೆ ಆರಂಭವಾಗುತ್ತೆ. ಯಾವಾಗ ಇವರ ಒಂದು ರಾಜ್ಯಾಧ್ಯಕ್ಷರ ಹುದ್ದೆ ಕನ್ಫರ್ಮ್ ಆಗುತ್ತೆ ಅಂದ್ರೆ ಯಾರ ಅಧಿಕಾರದಲ್ಲಿರಬೇಕು, ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಇರಬೇಕು ಅಂತ ಹೇಳಿ ಒಂದು ಫೈನಲ್ ಆಗುತ್ತಲ್ವಾ, ಅದು ಯಾವಾಗ ಅಂತ ನಿಮಗೆ ಒಂದು ಪ್ರಶ್ನೆ ಇದ್ರೆ ಬಹುತೇಕವಾಗಿ ಫೆಬ್ರವರಿಯಲ್ಲಿ ಈ ರಾಜ್ಯಾಧ್ಯಕ್ಷ ಹುದ್ದೆಯ ಚುನಾವಣಾ ಪ್ರಕ್ರಿಯೆ ನಡೆಯುವಂತಹ ಒಂದು ನಿರೀಕ್ಷೆ ಇದೆ. ಇನ್ನು ಪ್ರಹ್ಲಾದ್ ಜೋಶಿ ಅವರು ಕೂಡ ಕೆಲವು ದಿನಗಳ ಹಿಂದಷ್ಟೇ ರಾಜ್ಯಾಧ್ಯಕ್ಷ ಹುದ್ದೆಗೆ ಈ ಬಾರಿ ಎಲೆಕ್ಷನ್ ನಡೆಯುತ್ತೆ ಅಂತ ಹೇಳಿ ಹೇಳಿದ್ರು. ಇನ್ನು ಆಗ್ಲೇ ಹೇಳಿದಂತೆ BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಲಿಕ್ಕೆ Ramesh Jarakiholi ಅವರು ಏನ್ ಹೇಳಿದ್ರಂತ ಅಂದ್ರೆ, ನಾವು ಹೋರಾಟವನ್ನ ಮಾಡಿರೋದು ನಿಜ ಅಂತ ಹೇಳಿದ್ದಾರೆ. ಹೌದು, BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅನ್ನುವ ಕಾರಣಕ್ಕೆ ನಾವು ಹೋರಾಟವನ್ನ ಮಾಡಿರುವಂತದ್ದು ಸತ್ಯ. ಇನ್ನು ಈ ಬಗ್ಗೆ ಹೈಕಮಾಂಡ್ ಕೈಗೊಳ್ಳುವಂತಹ ನಿರ್ಣಯಕ್ಕೆ ನಾವು ಬದ್ಧ, ಅವ್ರು ಏನ್ ನಿರ್ಧಾರ ತೆಗೆದುಕೊಳ್ತೀವೋ ಅದಕ್ಕೆ ನಾವು ಶಿರಸಾವಹಿಸಿ ಪಾಲಿಸ್ತೀವಿ ಹೀಗಂತ ಹೇಳಿ ಮಾಜಿ ಸಚಿವ ಶಾಸಕ Ramesh Jarakiholi ಅವರು ಹೇಳಿದ್ದಾರೆ. ಇನ್ನು ನಮಗೆ ಯಡಿಯೂರಪ್ಪನವ್ರ ಬಗ್ಗೆ ತುಂಬಾ ಗೌರವವಿದೆ, ತುಂಬಾ ರೆಸ್ಪೆಕ್ಟ್ ಇದೆ. ಇನ್ನು ಯಡಿಯೂರಪ್ಪ ಅವರು ರಾಜ್ಯ ಪ್ರವಾಸ ಮಾಡಿದ್ರೆ ಅದಕ್ಕೆ ಸ್ವಾಗತ, ಅವ್ರು ಮಾಡ್ಲಿ, ಖುಷಿ. ಆದ್ರೆ ಯಾಕೆ ಪ್ರವಾಸ ಮಾಡ್ತಾರೆ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ಇನ್ನು ಮಗನ ಸ್ಥಾನವನ್ನ ಭದ್ರ ಮಾಡೋಕೆ, ಅಂದ್ರೆ ಮಗನನ್ನ ರಾಜ್ಯಾಧ್ಯಕ್ಷನಾಗಿ ಮುಂದುವರಿಸಲಿಕ್ಕೆ ಹೀಗೆ ಮಾಡ್ತಾ ಇದ್ದಾರಾ, ಪ್ರವಾಸವನ್ನ ಮಾಡ್ತಾ ಇದ್ದಾರಾ, ಪಕ್ಷ ಭದ್ರ ಮಾಡೋಕೆ ಮಾಡ್ತಾ ಇದ್ದಾರಾ, ಅಂದ್ರೆ ಪಕ್ಷವನ್ನ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಪ್ರವಾಸ ಮಾಡಿ ಗಟ್ಟಿಗೊಳಿಸ್ಲಿಕ್ಕೆ ಮಾಡ್ತಾ ಇದ್ದಾರಾ ಅನ್ನೋದನ್ನ ಅವರು ಸ್ಪಷ್ಟಪಡಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಯಡಿಯೂರಪ್ಪನವ್ರ ಕುರಿತು Ramesh Jarakiholi ಅವರು ಮಾತಾಡುವಾಗ, ಯಡಿಯೂರಪ್ಪನವರೇ, ನಿಮ್ಮ ಬಗ್ಗೆ ತುಂಬ ಗೌರವ ಇದೆ, ನಿಮಗೆ ವಯಸ್ಸಾಗಿದೆ, ನಿಮಗೆ ಪಕ್ಷ ಎಲ್ಲವನ್ನ ಕೂಡ ಕೊಟ್ಟಿದೆ, ಸಿ ಎಂ ಹುದ್ದೆಯಿಂದ ಹಿಡಿದು ಎಲ್ಲವನ್ನ ಕೊಟ್ಟಿದೆ, ದಯವಿಟ್ಟು ನೀವು ಪಕ್ಷವನ್ನ ಬ್ಲ್ಯಾಕ್ ಮೇಲ್ ಮಾಡೋಕೆ ಬರಬೇಡಿ. ನೀವು ವಿಜಯೇಂದ್ರನ ಬೆನ್ನು ಹತ್ತಿದ್ರೆ ಪುತ್ರ ವ್ಯಾಮೋಹದಿಂದಾಗಿ ನೀವು ಹಾಳಾಗ್ತೀರಿ. ನೀವು ಮಗನಾಗಿ ಅವರನ್ನು ನೋಡಬೇಡಿ. ವೈಫಲ್ಯಗೊಂಡ ಅಧ್ಯಕ್ಷ ಅವರು ರಾಜ್ಯಾಧ್ಯಕ್ಷರಾಗಿ ವೈಫಲ್ಯಗೊಂಡಿದ್ದಾರೆ, ಅದನ್ನ ನೋಡಿ BJP ಗೆ ಹೊಸ ರಾಜ್ಯಾಧ್ಯಕ್ಷರ ನೇಮಕಕ್ಕೆ ನೀವು ಸಹಕರಿಸಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. ಅಂದ್ರೆ B S Yediyurappa B S Yediyurappa ಅವರು ಇರುವ ತನಕ BY Vijayendra ಅವರಿಗೆ ಸಮಸ್ಯೆ ಇಲ್ಲ ಅಂತ ಹೇಳಬಹುದು. ಹಾಗಂತ ತಜ್ಞರು ಕೂಡ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಯಾಕಂತ ಹೇಳಿದ್ರೆ ಯಡಿಯೂರಪ್ಪ ಅಂತಿಂತ ನಾಯಕ ಅಲ್ಲ, BJP ಗೆ ಅಲ್ಲಿ ಬಹಳ ಒಬ್ಬ ಪ್ರಭಾವ ಬೀರುವಂತಹ ನಾಯಕ. ಹಾಗಾಗಿ ಅವರ ದ್ವೇಷವನ್ನು ಕಟ್ಕೊಳ್ಳಿಕ್ಕೆ ಅಥವಾ ಅವರಿಗೆ ಅಸಮಾಧಾನವನ್ನು ಉಂಟು ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಹೈಕಮಾಂಡ್ಗೂ ಕೂಡ ಕಷ್ಟ. ಹಾಗಾಗಿ BY Vijayendra ಅವರು ಇದೇ ಕಾರಣದಿಂದಾಗಿ ನನ್ನ ಹುದ್ದೆ ಪಕ್ಕ, ನನ್ನ ಹುದ್ದೆ ಗಟ್ಟಿಯಾಗಿದೆ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡೋಣ, ಮುಂದಿನ ತಿಂಗಳಲ್ಲಿ ಎಲೆಕ್ಷನ್ ನಡೆಯುವಂತಹ ಸಾಧ್ಯತೆ ಇದೆ, ಅವಾಗ ಗೊತ್ತಾಗುತ್ತೆ Karnataka BJP ರಾಜ್ಯಾಧ್ಯಕ್ಷರಾಗಿ BY Vijayendra ಅವರೇ ಮುಂದುವರಿತಾರಾ ಅಥವಾ ಅವರ ಪ್ರತಿಸ್ಪರ್ಧಿಯಾಗಿ ನಿಲ್ಲುವಂತಹ ಸಂಭವವಿರುವಂತಹ ಯತ್ನಾಳ್ ಅವರು ವಿನ್ ಆಗ್ತಾರಾ, ಯಾರಾಗ್ತಾರೆ ಮುಂದಿನ ಹೊಸ ರಾಜ್ಯಾಧ್ಯಕ್ಷ ಅನ್ನೋದನ್ನ ಕೆಲವೇ ದಿನಗಳಲ್ಲಿ ಗೊತ್ತಾಗಬಹುದು. ಧನ್ಯವಾದ.